ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ ನೋಡಿರಿ. ನಾನಿಲ್ಲೇ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇರೋದಂದರೆ ಸ್ವೀಟ್ ರೆಸಿಪಿ ರೀ. ಇದು ಖೋವಾ ನೋಡಿರಿ. ಈ ಖೋವಾದಿಂದ ನಾನಿಲ್ಲೇ ಇವತ್ತು ಜಾಮೂನ್ ಮಾಡ್ತಾಯಿದ್ದೀನಿ ರೀ. ಇದರಲ್ಲಿ ನಾನು ಈ ಸಂಪೂರ್ಣವಾಗಿ ಈ ಖೋವಾದಿಂದನೇ ಜಾಮೂನ್ ಮಾಡೋದಿಲ್ಲ ರೀ. ಇದರಲ್ಲಿ ಒಂದು ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ. ಅದೇನೆಂದರೆ ಮೈದಾ ಹಿಟ್ಟು ರೀ. ನಾನಿಲ್ಲಿ ಒಂದು ಬೌಲಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ ರೀ. ಅದಕ್ಕೆ ಎಷ್ಟೆಷ್ಟು ಬೇಕಾಗುತ್ತೆ ಆವಾಗವಾಗ ನೋಡಿ ಹಾಕ್ಕೊಂಡು ಕಲಿಸ್ತಾ ಹೋಗೋಣ ರೀ. ನಾನು ಹೇಳ್ತೀನಿ ರೀ ಮುಂದೆ ಯಾವ ಹದಕ್ಕಿರಬೇಕು ಹಿಟ್ಟು ಅಂತ ಹೇಳಿ. ಈಗ ನೋಡಿರಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಕಲಿಸ್ತಾ ಹೋಗಿ. ಇದರಲ್ಲಿ ಮತ್ತೆ ಏನೂ ಬೆರೆಸ್ಲಿಕ್ಕೆ ಹೋಗಬೇಡ್ರಿ. ಈ ಖೋವಾದೊಳಗಡೆ ಹೆಂಗಂದ್ರೂ ಮಾರ್ಕೆಟ್ನಲ್ಲಿ ಸಿಕ್ಕೇ ಸಿಗುತ್ತೆ ನಿಮಗೆ ಖೋವಾ. ಆ ಖೋವಾನ ತಗೊಂಡು ಬಂದು ನನ್ನ ಒಂದು ಅಳತೆ ಪ್ರಕಾರ ಹೇಳ್ತಾ ಇದ್ದೀನಲ್ರಿ, ಒಂದು ಬಟ್ಟಲದಷ್ಟು ಖೋವಾ ತಗೊಂಡು ಅದಕ್ಕೆ ನೋಡಿಕೊಂಡು ಬೇಕು ಬೇಕಾದಷ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮೈದಾ ಹಿಟ್ಟನ್ನು ಹಾಕಿ ಈ ಥರ ಕಲಿಸ್ತಾ ಹೋಗಿ. ಈ ಹದಕ್ಕಿರ್ಬೇಕು ನೋಡಿರಿ ಹಿಟ್ಟನ್ನು. ನೋಡಿರಿ, ಏನಿಲ್ಲ ಅಂದರೂ ನನಗೆ ಒಂದು ಬೌಲ್ ಒಳಗೆ ತ್ರೀ ಫೋರ್ತಷ್ಟು ಹಿಟ್ಟು ತಗೊಳ್ಬೇಕಾಯ್ತು ನೋಡಿರಿ. ಇನ್ನೊಂದು ಸ್ವಲ್ಪ ಹಿಟ್ಟು ಉಳಿದಿದೆ, ತೋರಿಸ್ತೀನಿ ನೋಡಿರಿ ನಿಮಗೆ ನಾನು ಎಷ್ಟು ಹಿಟ್ಟು ಉಳಿದಿದೆ ಅಂತ. ನೋಡಿರಿ, ಇಷ್ಟೊಂದು ಹಿಟ್ಟು ಉಳಿದಿದೆ. ಇದಕ್ಕೆ ಸ್ವಲ್ಪ ಸೋಡಾ ಮಿಕ್ಸ್ ಮಾಡಿ ಸರಿಯಾಗಿ ಕಲಸಿ ಇದನ್ನು ಸೈಡ್ಗಿಡೋಣ ರೀ. ಅದಕ್ಕೆ ಪಾಕ ಬೇಕಲ್ರಿ, ಹಾಗಾಗಿ ಇಲ್ಲೇ ನಾನು ಕರೆಕ್ಟಾಗಿ ಒಂದು ಅಳತೆ ಪ್ರಕಾರ ಅದೇ ಅಳತೆದಲ್ಲಿ ನಾನು ಏನು ತೊಗೊಂಡೆ ರೀ, ಖವಾ ತೊಗೊಂಡಿದ್ದೆ, ಅದೇ ಅಳತೆದಲ್ಲಿ ನಾನಿಲ್ಲಿ ಸಕ್ಕರೆನ ತಗೊಳ್ತಾ ಇದ್ದೀನಿ ರೀ. ಆ ಸಕ್ಕರೆಗೆ ಎರಡು ಬಟ್ಲದಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಪಾಕ ಮಾಡೋಣ ರೀ. ಒಂದೆಳೆ ಪಾಕ ರೀ, ಅತಿ ಗಟ್ಟಿಯಾಗಿ ಮಾಡ್ಲಿಕ್ಕೆ ಹೋಗಬೇಡ ರೀ.
ಸಣ್ಣ ಇರ್ಲಿ ರೀ.
ಇದಕ್ಕೆ ರೀ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೋಬೇಕು ನೋಡಿರಿ.
ಬಿಡ್ರಿ, ಈ ಕಡೆ ತೆಗೆದು ಅದ್ರ ಹಾಕ್ಬಿಡೋದು.
ಈ ಥರ ಕೈ ಬಿಡದೆ ನಿಧಾನವಾಗಿ ಸಕ್ಕರೆನ ಕರಗಿಸ್ರಿ. ಸ್ವಲ್ಪ ಕುದ್ದಾದಮೇಲೆ ಒಂದೆಳೆ ಪಾಕ ಬರುತ್ತೆ, ಆವಾಗ ನಾವು ಫ್ಲೇಮ್ನ ಆಫ್ ಮಾಡೋಣ ರೀ.
ಸುಡಲ್ ನೋಡ್ರಿ, ಚಲೋ ಇರ್ತದ. ಅದು ಇನ್ನೊಂದ್ ಬೇರೆ ಇರ್ತಾವ, ಅವು ಬೇರೆ ರೀ.
ಇದು ಪ್ರೊಸೆಸ್ ಎಲ್ಲ ಲೋ ಫ್ಲೇಮ್ ಒಳಗನೆ ಆಗಲಿ ರೀ.
ಇದು ಇದು ಚಲೋ ಇರ್ತದೆ.
ಈ ಥರ ಎಲ್ಲ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ ಚಾನಲ್ನ.
ಹ್ಞೂ ರೀ, ಮಸ್ತ್. ನೀವು ಉಪಯೋಗಿಸ್ತೀರಿ, ನೀವು ಚಮಚ ಉಪಯೋಗಿಸ್ತೀರ ಅಲ್ಲ, ಹೆಚ್ಚ ಕೈ ನೋವು ಹ್ಞೂ, ಕೈಯಲ್ಲಿ ಎಲ್ಲ ಸಕ್ರೆ ಕರ್ಗೈತನ ಕುದ್ದದು ಪಾಕ
ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈಗ ನೋಡಿರಿ, ನಮ್ಮದು ಪಾಕ ಕುದೀತಾ ಇದೆ.
ಐತ್ರಿ.
ಇದು ಒಂದೆಳೆ ಬಂದಿದೆ ಇಲ್ಲ ಅಂತ ಚೆಕ್ ಮಾಡಿರಿ. ಕೈಯಲ್ಲಿ ನೋಡಿಕೊಂಡು ಸ್ವಲ್ಪ ಬಿಸಿ ಇರುತ್ತೆ, ಹುಷಾರಾಗಿ ಚೆಕ್ ಮಾಡಿರಿ.
ನಾವು ಅಷ್ಟು ನೀರು ಹಾಕಿರ್ತೀವಲ್ಲ, ಒಂದು ಬಾಟಲ್ ನೀರು, ಅಷ್ಟು ನೀರು ಹಾಕಿರ್ತೀವಲ್ಲ, ಪಾಕ ಹೊಂಟದ ಕರೆಕ್ಟ್.
ನೋಡಿರಿ, ಈ ಥರ ಒಂದೆಳೆ ಪಾಕ ಬರಬೇಕು. ನಂತರ ಇದನ್ನು ಫ್ಲೇಮ್ನ ಆಫ್ ಮಾಡೋಣ.
ನೋಡ್ರಿ ನೋಡ್ರಿ, ಈ ಬಟ್ಟೆ ಏನ್ರಿ?
ನೀವು ಹೆಂಗೂ ನಾರ್ಮಲಾಗಿ ಜಾಮೂನ್ ಮಾಡ್ತಿರಲ್ಲ, ಆ ಥರದ ಪಾಕ ಕಾಮನಾಗಿ ಗೊತ್ತಿರುತ್ತೆ, ಆ ಥರದ ಪಾಕ ಮಾಡಿಕೊಂಡು ಬಿಸಿ ಬಿಸಿದಾಗಿ ಇರುವಾಗಲೇ ಮುಚ್ಚಿ ಫ್ಲೇಮ್ನ ಆಫ್ ಮಾಡಿಬಿಡಿ.
ಇಲ್ಲಲ್ರಿ. ಶ್ರೇಯಸ್, ಬಟ್ಟೆ ತೆಗಿಯಪ್ಪ ಹೊರಗಿನ.
ಇದಕ್ಕೆ ನಾನು ಹೇಳಿದಾಗೆ ಏಲಕ್ಕಿ ಪುಡಿನ ಸ್ವಲ್ಪ ಹಾಕ್ಕೊಳ್ರಿ, ಈ ಸಮಯದಲ್ಲಿ ಹಾಕ್ಕೊಳ್ರಿ, ಮುಂಚೆನೇ ಹಾಕ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ಇದು ನೋಡಿರಿ, ನಾನು ಏಲಕ್ಕಿ ಪುಡಿನ ಕುಟ್ಕೊಂಡು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಈ ಥರ ಒರೆಸ್ಬಿಟ್ಟು ಹಾಕಿದರೆ ಸ್ವಲ್ಪ ಘಮ್ ಅಂತ ವಾಸನೆ ಬರುತ್ತೆ. ಹಾಗಾಗಿ ಈಗ ಅದನ್ನು ಸೈಡಿಗಿಟ್ಟೆ. ಈ ಕಡೆ ಪಕ್ಕಕ್ಕೆ ಇನ್ನೊಂದು ಗ್ಯಾಸ್ ಒಲೆ ಮೇಲೆ ನಾನಿಲ್ಲೇ ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಎಣ್ಣೆ ಕಾದಿದ್ದಿಲ್ಲ ಅಂತ ನೋಡಿದ್ದೀನಿ ರೀ. ನಾನು ಆಗಲೇ ಕಲಸಿಟ್ಟಿದ್ನಲ್ಲ ರೀ ಖೋವಾದ್ದು ಮತ್ತು ಮೈದಾ ಮಿಶ್ರಣನ ಈ ಥರ ಗೋಲಾಕಾರವಾಗಿ ಮಾಡಿಕೊಂಡು ಇದನ್ನು ಈ ಥರ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ನೋಡಿರಿ ನಿಧಾನವಾಗಿ.
ಫ್ಲೇಮ್ನ ಲೋ ಇಟ್ಕೊಳ್ರಿ. ಈ ಥರ ಕೈ ಬಿಡದೇ ತಿರುಗಿಸ್ತಾ ತಿರುಗಿಸ್ತಾ ನಿಧಾನವಾಗಿ ತಿರುಗಿಸ್ರಿ. ಫಾಸ್ಟಾಗಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ ಎಣ್ಣೆ ಒಳಗೆ. ಹಾಗಾಗಿ ನಿಧಾನವಾಗಿ ತಿರುಗಿಸ್ತಾ ಹೋಗ್ರಿ. ಈ ಥರ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಈ ಥರದ ಕಲರ್ ಆದ ತಕ್ಷಣ ಈ ಸ್ಟೇಜ್ನಲ್ಲಿ ಇದನ್ನು ತೆಗೆದು ನಾವು ಬಿಸಿ ಬಿಸಿದನ್ನಾಗಿಯೇ ತೆಗೆದು ಪಕ್ಕದಲ್ಲಿ ಮಾಡಿಟ್ಕೊಂಡಿದ್ವಲ್ರಿ ನಾವು ಸಕ್ಕರೆ ಪಾಕನ, ಅದರಲ್ಲಿ ಅದು ಸಹ ಬಿಸಿ ಇದು ಸಹ ಬಿಸಿಯಾಗಿರುತ್ತಲ್ರಿ. ಆ ಟೈಮ್ನಲ್ಲೇ ಹಾಕ್ಬೇಕು ನೋಡ್ರಿ. ಪಾಕ ತಣ್ಣಗಾಗ್ಲಿಕ್ಕೆ ಬಿಡಬಾರ್ದ್ರಿ. ಒಂದು ವೇಳೆ ತಣ್ಣಗಾಗಿತ್ತು ಅಂದ್ರೆ ಅದನ್ನು ಗ್ಯಾಸ್ ಒಲೆ ಮೇಲೆ ಇನ್ನೊಂದು ಸ್ವಲ್ಪ ಉಗುರು ಬೆಚ್ಚ ಮಾಡ್ಕೊಳ್ರಿ ಬೇಕಂದ್ರೆ. ಈಗ ನೋಡಿರಿ ನಮ್ದು ಎರಡನೇ ಬ್ಯಾಚು ರೆಡಿ ಆಗ್ತಾಯಿದೆ. ನಾನಿಲ್ಲಿ ಏನಿಲ್ಲ ಅಂದರೂ ಒಂದು ಬಟ್ಟಲ್ಗೆ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಜಾಮೂನ್ ಆಗಿದ್ದು ನೋಡಿರಿ. ಈ ಥರ ಎರಡನೇ ಬ್ಯಾಚ್ನು ರೆಡಿ ಆಯ್ತು ನೋಡಿರಿ. ಬಿಸಿ ಬಿಸಿ ಇರೋದ್ರೊಳಗನೆ ಹಾಕ್ರಿ. ಹಾಕಿ ತಟ್ಟೆ ಹಂಗೆ ಮುಚ್ತಾ ಹೋಗ್ರಿ.
ಬಾಗಿಲು ಸಂಧ್ಯಾಗ ಹಿಂಗೆ
ಈಗ ನೋಡಿರಿ ಲಾಸ್ಟ್ ಬ್ಯಾಚ್ ನಮ್ದಿದು.
ಇವತ್ತು ಬಂದಷ್ಟೇ.
ಈ ಥರ ಹಾಕಿ ಇದನ್ನು ನಾವೇನಿಲ್ಲ ಅಂದ್ರೂ ಮಿನಿಮಮ್ ಎರಡು ಅವರ್ ಮಿನಿಮಮ್ ಎರಡು ಅವರ ನೋಡಿರಿ ಎಷ್ಟು ಚ ಹೊಗೆ ಹೋಗ್ತಾಯಿದೆ ರೀ, ಬಿಸಿ ಇದೆ ಅಲ್ರಿ. ಹಾಗಾಗಿ ಈ ಥರ ಒಂದು ಸಲ ಕೊನೆಯದಾಗಿ ಸ್ಪೂನಿಂದ ಎಲ್ಲ ಡಿಪ್ ಆಗೋವರೆಗೆ ಸರಿಯಾಗಿ ತಿರುಗಿಸಿ ಇದನ್ನು ಕ್ಲೋಸ್ ಮಾಡಿ ಇಡಿ. ಎರಡು ತಾಸು ರೀ, ಮಿನಿಮಮ್ ಎರಡು ತಾಸು ಇಡಿ. ನಂತರ ಇದು ನೋಡಿರಿ ಸ್ವಲ್ಪ ಉಬ್ಕೊಂಡಿದೆ, ಗೊತ್ತಾಗ್ತಿರ್ಬೋದು ನಿಮ್ಗೆ, ಸ್ವಲ್ಪ ಉಬ್ಕೊಂಡಿದೆ. ಇದು ಓವರ್ ನೈಟ್ ಇಟ್ವಿ ಅಂದ್ರೆ ಇನ್ನೂ ಚೆನ್ನಾಗಿ ಬೇಯುತ್ತೆ, ಇನ್ನೂ ಚೆನ್ನಾಗಿ ಅಂದ್ರೆ ಸಕ್ಕರೆ ಹೀರ್ಕೊಳ್ಳುತ್ತೆ ರೀ. ಇದು ನಾನಿಲ್ಲೇ ನಿಮ್ಗೆ ತೋರಿಸ್ಲಿಕ್ಕಂತ ಹೇಳಿಬಿಟ್ಟು ಎರಡು ತಾಸು ನಂತರನ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡ್ರಿ. ಇಲ್ಲೇ ಇಷ್ಟು ಟೇಸ್ಟಿಯಾಗಿತ್ತು ಅಂದ್ರಿ, ಸೂಪರಾಗಿ ಬಂದಿದ್ದು ರೀ. ಇಷ್ಟು ಮೃದುನೂ ಆಗುತ್ತೆ ರೀ. ಹೊರಗಡೆ ಅಂಗಡಿಯಿಂದ ತೊಗೊಂಬರ್ತೀವಲ್ರಿ, ಆ ಹಿಟ್ಟಿನಗಿಂತಲೂ ಇದು ಎಷ್ಟೊಂದು ಮೃದು ಆಗಿತ್ತು ಅಂದ್ರಿ. ಖೋವಾದ ಖೋವಾ ಅಂತೂ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತಲ್ರಿ, ತೊಗೊಂಬನ್ರಿ, ಈ ಥರ ಮಾಡ್ಕೊತೀನಿ ರೀ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಳ್ತೀನಿ ರೀ. ಇಷ್ಟ ಆಗಿತ್ತು ಅಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿಯವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ನಮಸ್ಕಾರ.